ರಾಷ್ಟ್ರೀಯ ತಂತ್ರಜ್ಞಾನ ದಿನದ ಅಂಗವಾಗಿ ರೇಷ್ಮೆ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ, ರೇಷ್ಮೆ ಮಂಡಳಿ ಹಾಗೂ ಜವಳಿ ಸಚಿವಾಲಯದ ವತಿಯಿಂದ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ತಂತ್ರಜ್ಞಾನ ದಿನಾಚರಣೆಯನ್ನು ಕೇಂದ್ರ ರೇಷ್ಮೆ ತಾಂತ್ರಿಕ ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಪಿ ಶಿವಕುಮಾರ್ ಉದ್ಘಾಟಿಸಿದರು. ಈ ವೇಳೆ ಅವರು, ಶಿಕ್ಷಣ ನಿರ್ದಿಷ್ಟ ವೃತ್ತಿಗೆ ಸೀಮಿತವಾಗಿರದೆ ಹೊಸ ಹೊಸ ಉದ್ಯೋಗಕ್ಕೂ ಕಾಲಿಡಬೇಕು. ಈ ಮೂಲಕ ಉದ್ಯೋಗ ಸೃಷ್ಟಿಸಿ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗಬೇಕು. ದೇಶ ಅಗತ್ಯ ಸಾಮಗ್ರಿಗಳ ಆಮದುದಾರರಾಗುವ ಜೊತೆಗೆ ಉತ್ತಮ ರಫ್ತು ದೇಶವನ್ನಾಗಿಸಲು ಕೂಡ ಗಮನಹರಿಸಬೇಕು ಎಂದು ಹೇಳಿದರು.
Contributed to this society, all are from our society. So we can say that uh, Lata Sundaram Pichai, Nadella, our Abdul Kalam, they are sitting in front of us. So maybe uh, they are the futures, and if you take uh, uh, your life seriously, sincerely, with objective to to contribute something for the society, then definitely you can make it.
Also a little bit inspired because always we have seen this hall is full, but today is
ಕೇಂದ್ರ ರೇಷ್ಮೆ ನಿರ್ದೇಶಕ ಎಸ್ ಪೆರಿಯಸ್ವಾಮಿ, ವಿಜ್ಞಾನ ಎಂಬುದು ಸಾಮಾನ್ಯ ಜ್ಞಾನ, ಎಂಜಿನಿಯರಿಂಗ್ ಒಂದು ಪ್ರಯೋಗ. ಈ ಎರಡರ ಸಮ್ಮಿಲನ ತಂತ್ರಜ್ಞಾನವಾಗಿದ್ದು, ನವೋದ್ಯಮಕ್ಕೆ ಹೊಸ ಕೌಶಲ್ಯಗಳ ಮೂಲಕ ಉದ್ಯೋಗ ಸೃಷ್ಟಿಸುವ ಅಗತ್ಯವಿದೆ ಎಂದು ಹೇಳಿದರು.
is that you have come with some hope that on this day, I mean, uh, what is about Technology Day and uh, what you can carry.
ನಾವು ಸ್ಕೂಲಿಂದನೇ ನಮಗೆ ಮೈಂಡಲ್ಲಿ ಇರಬೇಕು ನಾವು ಏನು ಮಾಡ್ತೀವಿ ಅಂತ.
ಉದ್ಯಮಿ ಸತೀಶ್, ಶಾಲೆಯಿಂದ ನವೋದ್ಯಮಗಳವರೆಗೆ ಎನ್ನುವುದು ಈ ವರ್ಷದ ಧ್ಯೇಯವಾಗಿದ್ದು, ನವೋದ್ಯಮಗಳ ಕಡೆ ಯುವಕರನ್ನು ಹೆಚ್ಚು ಆಕರ್ಷಿಸಬೇಕು ಎಂದರು.
ಈಗಿನ ಜನ್ರೇಷನಲ್ಲಿ ಟೆಕ್ನಾಲಜಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಜಸ್ಟ್ ಯಾವ ಮೊಬೈಲ್ ಅಪ್ಗ್ರೇಡ್ ಆಯಿತು, ಯಾವ ಟಿ ವಿ ಅಪ್ಗ್ರೇಡ್ ಆಯಿತು, ಯಾವ ಕಾರ್ ಅಪ್ಗ್ರೇಡ್ ಆಯಿತು. Almost eighty percent people car, mobile ಮತ್ತು ಟಿ ವಿ ಬಗ್ಗೆ, ಯಾವ ಜನ್ರೇಷನ್ ನೋಡ್ತಾ ಇದೆ, ಏನು ಫೀಚರ್ಸ್ ಇದೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ನಾಲೆಡ್ಜ್ ಇದೆ. ಬಟ್ ನಾವು ಯಾವ ಇಂಡಸ್ ನನ್ನ ಲೈಫಲ್ಲಿ ಯಾವ ಥರ ಸರ್ವೈವಲ್ ಆಗಬೇಕು, ನನ್ನ ಲೈಫನ್ನು ನಾನು ಏನು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ರೇಷ್ಮೆ ಹುಳು, ನೂಲು, ಬಟ್ಟೆ ಸೇರಿದಂತೆ ಕೇಂದ್ರದಿಂದ ಬರುವ ಯೋಜನೆಗಳು ಮತ್ತು ತರಬೇತಿ ಬಗ್ಗೆ ಮಾಹಿತಿ ನೀಡಲಾಯಿತು.